Royal Challengers Bengaluru versus Chennai Super Kings ಪಂದ್ಯಕ್ಕೆ ಕೆಲವೇ ಗಂಟೆಗಳಷ್ಟೇ ಬಾಕಿ ಉಳಿದಿವೆ. ಆರ್ಸಿಬಿ ಮ್ಯಾಚ್ ಗೆದ್ದು ಪ್ಲೇ ಆಫ್ಗೆ ಹೋಗ್ಲಪ್ಪ ಅಂತ ಕೋಟ್ಯಂತರ ಅಭಿಮಾನಿಗಳು ಪ್ರಾರ್ಥನೆ ಸಲ್ಲಿಸಿದ್ದಾರೆ. ಮತ್ತೊಂದು ಕಡೆ ಸಿಎಸ್ಕೆ ಫ್ಯಾನ್ಸ್ ಕೂಡ ಪಂದ್ಯ ಗೆಲ್ಲೋ ಭರವಸೆಯಲ್ಲಿದ್ದಾರೆ. ಆದರೆ ಪ್ಲೇ ಆಫ್ ಲೆಕ್ಕಾಚಾರದ ನಡುವೆ ಇಬ್ಬರು ದಿಗ್ಗಜ ಆಟಗಾರರಲ್ಲಿ ಒಬ್ಬರಿಗೆ ಇದೇ ಐಪಿಎಲ್ನ ಕೊನೆ ಪಂದ್ಯವಾಗಲಿದೆ. ಕ್ರಿಕೆಟ್ ಲೆಜೆಂಡ್ ಮಹೇಂದ್ರ ಸಿಂಗ್ ಧೋನಿ ಮತ್ತು ದಿನೇಶ್ ಕಾರ್ತಿಕ್ ಇಬ್ಬರಲ್ಲಿ ಒಬ್ಬರು ಶನಿವಾರದ ಮ್ಯಾಚ್ ಮೂಲಕ ಐಪಿಎಲ್ಗೆ ವಿದಾಯ ಹೇಳಲಿದ್ದಾರೆ. ಆರ್ಸಿಬಿ ಗೆದ್ರೆ ಧೋನಿ ಪಾಲಿಗೆ ಇದೇ ಲಾಸ್ಟ್ ಮ್ಯಾಚ್. ಸಿಎಸ್ಕೆ ಗೆದ್ರೆ ದಿನೇಶ್ ಕಾರ್ತಿಕ್ಗೆ ಅದುವೇ ವಿದಾಯದ ಪಂದ್ಯ. ವಿಕೆಟ್ ಕೀಪರ್ಸ್, ಬೆಸ್ಟ್ ಫಿನಿಷರ್ಸ್ ಆಗಿ ತಂಡಕ್ಕೆ ಆಸರೆಯಾಗ್ತಿದ್ದ ಧೋನಿ ಮತ್ತು ಡಿಕೆ ಐಪಿಎಲ್ ಜರ್ನಿ ಹೇಗಿತ್ತು, ಇಬ್ರು ಎದುರಿಸಿದ ಟೀಕೆಗಳೆಷ್ಟು, ಇವರ ನಿವೃತ್ತಿ ತಂಡಗಳಿಗೆ ಅದೆಂಥ ಹೊಡೆತ ನೀಡಲಿದೆ ಅನ್ನೋದನ್ನ ಹೇಳ್ತೇನೆ. ಮೊದಲನೇದಾಗಿ ಚೆನ್ನೈ ತಂಡದ ಅನಭಿಷಕ್ತ ದೊರೆ ಎಂಎಸ್ ಧೋನಿಯ ಬಗ್ಗೆ ನೀವು ತಿಳ್ಕೊಳ್ಳೇಬೇಕು. ಚೆನ್ನೈ ತಂಡದ ಜೀವಾಳ ಮಾಜಿ ನಾಯಕ ಎಂಎಸ್ ಧೋನಿ ಅವರಿಗೆ ಇದೇ ಕೊನೆಯ ಐಪಿಎಲ್ ಸೀಸನ್ ಆಗಿರಲಿದೆ. ಈಗಾಗಲೇ ಅವರು ಚೆನ್ನೈನ ಜನತೆಗೆ ಧನ್ಯವಾದ ತಿಳಿಸಿದ್ದು, ನಾಳೆ ಏನಾದರೂ ಆರ್ಸಿಬಿ ವಿರುದ್ಧ ಚೆನ್ನೈ ಸೋತ್ರೆ ಧೋನಿ ಐಪಿಎಲ್ಗೆ ನಿವೃತ್ತಿ ಘೋಷಿಸುವುದು ಖಂಡಿತ. ಹಾಗೆ ಇದೇ ಕೊನೆಯ ಐಪಿಎಲ್ ಪಂದ್ಯವಾಗಲಿದೆ. ಐಪಿಎಲ್ನ ಅತ್ಯಂತ ಯಶಸ್ವಿ ನಾಯಕ ಮಹೇಂದ್ರ ಸಿಂಗ್ ಧೋನಿ ಅವರು ಚೆನ್ನೈ ಸೂಪರ್ ಕಿಂಗ್ಸ್ ತಂಡ ಆಡಿರುವ ಹದಿನಾಲ್ಕು ಸೀಸನ್ಗಳ ಪೈಕಿ ಹನ್ನೆರಡು ಸಲ ಪ್ಲೇ ಆಫ್ಗೆ, ಹತ್ತು ಬಾರಿ ಫಿನಾಲೆಗೆ ಕೊಂಡೊಯ್ದಿದ್ದಾರೆ. ಐದು ಸಲ ಟ್ರೋಫಿಯನ್ನು ಗೆಲ್ಲಿಸಿಕೊಟ್ಟಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತರಲ್ಲಿ ಅಂತಾರಾಷ್ಟ್ರೀಯ ಕ್ರಿಕೆಟ್ನಿಂದ ನಿವೃತ್ತರಾದ ನಂತರ ಧೋನಿ ಐಪಿಎಲ್ನಿಂದಲೂ ಈ ವರ್ಷ ನಿವೃತ್ತರಾಗ್ತಾರೆ. ಎರಡ್ ಸಾವಿರದ ಎಂಟರಲ್ಲಿ ಐಪಿಎಲ್ಗೆ ಪದಾರ್ಪಣೆ ಮಾಡಿದ್ದ ಧೋನಿ ಇಲ್ಲಿಯವರೆಗೆ ಇನ್ನೂರ ಅರವತ್ಮೂರು ಪಂದ್ಯಗಳನ್ನಾಡಿದ್ದಾರೆ. ಹಾಗೆ ಮೂವತ್ತೊಂಬತ್ತು ಪಾಯಿಂಟ್ ಎರಡು ಮೂರರ ಸರಾಸರಿಯೊಂದಿಗೆ ಐದು ಸಾವಿರದ ಇನ್ನೂರ ಹದಿನೆಂಟು ರನ್ಗಳನ್ನು ಗಳಿಸಿದ್ದಾರೆ. ಇಪ್ಪತ್ನಾಲ್ಕು ಹಾಫ್ ಸೆಂಚುರಿ ಬಾರಿಸಿದ್ದು ಗರಿಷ್ಠ ಐಪಿಎಲ್ ಸ್ಕೋರ್ ಎಂಬತ್ನಾಲ್ಕು ರನ್ ಆಗಿದೆ. ಸದ್ಯ ಧೋನಿ ಅವರಿಗೆ ಚೆನ್ನೈ ಫ್ರಾಂಚೈಸಿಯು ಹನ್ನೆರಡು ಕೋಟಿ ರೂಪಾಯಿ ಸಂಭಾವನೆಯನ್ನು ನೀಡ್ತಾ ಇದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಐಪಿಎಲ್ ಟೂರ್ನಿಯಲ್ಲಿ ಸಿಎಸ್ಕೆಗೆ ಬೆಸ್ಟ್ ಫಿನಿಷರ್ ಆಗಿರೋ ಧೋನಿ ನೂರ ಮೂವತ್ತಾರು ರನ್ ಗಳಿಸಿದ್ದಾರೆ. ಅದು ಕೂಡ ಇನ್ನೂರ ಇಪ್ಪತ್ತಾರು ಪಾಯಿಂಟ್ ಆರು ಏಳರ ಸ್ಟ್ರೈಕ್ ರೇಟ್ನಲ್ಲಿ ಅನ್ನೋದೇ ವಿಶೇಷ. ಸದ್ಯ ನಲವತ್ತೆರಡು ವರ್ಷದ ಧೋನಿ ಈ ಸೀಸನ್ ಮೂಲಕ ಐಪಿಎಲ್ಗೆ ವಿದಾಯ ಹೇಳ್ತಾರೆ ಎನ್ನಲಾಗ್ತಿದೆ. ಮತ್ತೊಂದು ಕಡೆ ಆರ್ಸಿಬಿ ಆಪತ್ ಬಾಂಧವ ಮೂವತ್ತೊಂಬತ್ತು ವರ್ಷದ ದಿನೇಶ್ ಕಾರ್ತಿಕ್ಗೂ ಇದೇ ಕೊನೆಯ ಐಪಿಎಲ್ ಟೂರ್ನಿ. ಈ ಸೀಸನ್ ಆರಂಭಕ್ಕೂ ಮುನ್ನವೇ ವಿದಾಯದ ಸುಳಿವನ್ನ ಸ್ವತಃ ಡಿಕೆ ಅವರೇ ನೀಡಿದ್ರು. ಹೀಗಾಗಿ ಆರ್ಸಿಬಿ ಸಿಎಸ್ಕೆ ವಿರುದ್ಧದ ಪಂದ್ಯದಲ್ಲಿ ಬೆಂಗಳೂರು ಟೀಮ್ ಸೋತ್ರೆ ಡಿಕೆಗೆ ಇದೇ ಕೊನೆ ಪಂದ್ಯವಾಗಲಿದೆ. ಫಾಫ್ ಪಡೆ ಸಂಕಷ್ಟದಲ್ಲಿದ್ದಾಗಲೆಲ್ಲ ತಂಡಕ್ಕೆ ಆಸರೆ ಆಗ್ತಿದ್ದ ಆರ್ಸಿಬಿಯ best finisher wicket keeper D K boss ಬಗ್ಗೆ ಹೇಳಲೇಬೇಕು. ಎರಡ್ ಸಾವಿರದ ಎಂಟರಿಂದಲೂ ಐಪಿಎಲ್ನಲ್ಲಿ ಆಡ್ತಿರುವ ಡಿಕೆ ಹಲವು ಫ್ರಾಂಚೈಸಿಗಳಲ್ಲಿ ಆಡಿದ್ದಾರೆ. ಎರಡ್ ಸಾವಿರದ ಎಂಟರಿಂದ ಡೆಲ್ಲಿ ಡೇರ್ ಡೆವಿಲ್ಸ್ ಪರ ಆಡಿದ್ದ ಡಿಕೆ ಎರಡ್ ಸಾವಿರದ ಹನ್ನೊಂದರಲ್ಲಿ ಕಿಂಗ್ಸ್ ಇಲೆವೆನ್ ಪಂಜಾಬ್ ತಂಡವನ್ನ ಸೇರಿಕೊಂಡಿದ್ರು. ಬಳಿಕ ಎರಡ್ ಸಾವಿರದ ಹನ್ನೆರಡು ಮತ್ತು ಹದಿಮೂರರಲ್ಲಿ ಮುಂಬೈ ಇಂಡಿಯನ್ಸ್, ಎರಡ್ ಸಾವಿರದ ಹದಿನೈದರಲ್ಲಿ ಆರ್ಸಿಬಿ, ಎರಡ್ ಸಾವಿರದ ಹದಿನಾರು ಹದಿನೇಳರಲ್ಲಿ ಗುಜರಾತ್ ಲಯನ್ಸ್ ಪರ ಆಡಿದ್ರು. ಎರಡ್ ಸಾವಿರದ ಹದಿನೆಂಟರಿಂದ ಇಪ್ಪತ್ತೊಂದರವರೆಗೆ ಕೆಕೆಆರ್ ಪರ ಆಡಿದ್ದಾರೆ. ಇನ್ನು ಎರಡ್ ಸಾವಿರದ ಇಪ್ಪತ್ತೆರಡರಿಂದ ಮತ್ತೆ ಆರ್ಸಿಬಿ ಸೇರಿಕೊಂಡ ದಿನೇಶ್ ಕಾರ್ತಿಕ್ ಆರ್ಸಿಬಿ ತಂಡದಲ್ಲೇ ಉಳಿದಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ನಡೆದ ಐಪಿಎಲ್ ಹರಾಜಿನಲ್ಲಿ ಐದು ಪಾಯಿಂಟ್ ಐದು ಕೋಟಿ ರೂಪಾಯಿಗೆ ಆರ್ಸಿಬಿ ತಂಡ ದಿನೇಶ್ ಕಾರ್ತಿಕ್ರನ್ನ ಖರೀದಿ ಮಾಡಿತ್ತು.
ಆದರೆ ಡಿಕೆ ಪ್ರದರ್ಶನದ ಬಗ್ಗೆ ಸಾಕಷ್ಟು ಟೀಕೆ ವ್ಯಕ್ತವಾಗಿತ್ತು. ಕ್ರಿಕೆಟ್ ಆಡೋದನ್ನ ಬಿಟ್ಟು ಕಾಮೆಂಟ್ರಿ ಹೇಳಲು ನೀನು ಬೆಸ್ಟ್ ಎಂದು ಎಲ್ಲರೂ ವ್ಯಂಗ್ಯ ಮಾಡಿದ್ರು. ಆದರೆ ಡಿಕೆ ಮಾತ್ರ ಇದ್ಯಾವುದಕ್ಕೂ ತಲೆ ಕೆಡಿಸಿಕೊಳ್ಳೇ ಇಲ್ಲ. ನಿವೃತ್ತಿ ಬಗ್ಗೆ ಟೀಕಿಸಿದವರಿಗೂ ಕೂಡ ತನ್ನ ಬ್ಯಾಟ್ ಮೂಲಕವೇ ತಿರುಗೇಟು ಕೊಟ್ಟಿದ್ರು. ಕೇವಲ ಸಿಕ್ಸು ಫೋರ್ಗಳ ಮೂಲಕ ಅಬ್ಬರಿಸಿ ಬಾಯಿ ಮುಚ್ಚಿಸಿದ್ರು. ಇದೀಗ ಆರ್ಸಿಬಿಗೆ ಬೆಸ್ಟ್ ಫಿನಿಷರ್ ಆಗಿ ಆರ್ಸಿಬಿಯ ಕೋಟ್ಯಂತರ ಅಭಿಮಾನಿಗಳ ಮನ ಗೆದ್ದಿದ್ದಾರೆ. ನಿವೃತ್ತಿಯ ಅಂಚಿನಲ್ಲೂ ಬ್ಯಾಟ್ ಮೂಲಕವೇ ಮಿಂಚು ಹರಿಸಿದ್ದಾರೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಐಪಿಎಲ್ ಟೂರ್ನಿಯಲ್ಲಿ ಹದಿಮೂರು ಪಂದ್ಯಗಳನ್ನು ಆಡಿರುವ ಡಿಕೆ ಮುನ್ನೂರ ಒಂದು ರನ್ಗಳನ್ನು ಕಲೆ ಹಾಕಿದ್ದಾರೆ. ಎಂಬತ್ಮೂರು ರನ್ ಅವರ ಹೈಯೆಸ್ಟ್ ಸ್ಕೋರ್. ನೂರ ತೊಂಬತ್ನಾಲ್ಕು ಪಾಯಿಂಟ್ ಒಂದು ಒಂಬತ್ತು ಸ್ಟ್ರೈಕ್ ರೇಟ್ನಲ್ಲಿ ಬ್ಯಾಟ್ ಬೀಸುವ ಡಿಕೆ ಆರ್ಸಿಬಿಗೆ ಯಾವಾಗಲೂ ಆಸರೆಯಾಗ್ತಿದ್ದಾರೆ. ಒಟ್ಟಾರೆ ಐಪಿಎಲ್ ಕರಿಯರ್ನಲ್ಲಿ ಈವರೆಗೂ ಇನ್ನೂರ ಐವತ್ತೈದು ಪಂದ್ಯ ಆಡಿರುವ ಡಿಕೆ ನಾಲ್ಕು ಸಾವಿರದ ಎಂಟುನೂರ ಹದಿನೇಳು ರನ್ ಬಾರಿಸಿದ್ದಾರೆ. ಅಸಲಿಗೆ ಎರಡ್ ಸಾವಿರದ ಎಂಟರಲ್ಲಿ ಐಪಿಎಲ್ ಪ್ರಾರಂಭ ಆದಾಗ್ಲಿಂದಲೂ ಪ್ರತಿ ಆವೃತ್ತಿಯಲ್ಲೂ ಈವರೆಗೂ ಕಾಣಿಸಿಕೊಂಡ ಆಟಗಾರರು ಏಳು ಮಂದಿ ಮಾತ್ರ. ಸಿಎಸ್ಕೆ ನಾಯಕ ಧೋನಿ, ಆರ್ಸಿಬಿಯ ವಿರಾಟ್ ಕೊಹ್ಲಿ, ದಿನೇಶ್ ಕಾರ್ತಿಕ್, ರೋಹಿತ್ ಶರ್ಮಾ, ಶಿಖರ್ ಧವನ್, ವೃದ್ಧಿಮಾನ್ ಸಹ ಮತ್ತು ಮನೀಶ್ ಪಾಂಡೆ ಮಾತ್ರ. ಆದ್ರೀಗ ಧೋನಿ ಮತ್ತು ಡಿಕೆ ಇಬ್ಬರೂ ಸಹ ತಮ್ಮ ಅಂತಿಮ ಪಂದ್ಯಕ್ಕೆ ಸಿದ್ಧರಾಗ್ತಿದ್ದಾರೆ. ಆರ್ಸಿಬಿ ಮತ್ತು ಚೆನ್ನೈ ಪಂದ್ಯದಲ್ಲಿ ಗೆದ್ದ ತಂಡ ಮಾತ್ರ ಮುಂದಿನ ಪ್ಲೇ ಆಫ್ಗೆ ಲಗ್ಗೆಡಲಿದೆ. ಸೋತ ತಂಡ ಲೀಗ್ನಿಂದ ಹೊರಬೀಳಲಿದೆ. ಹೀಗಾಗಿ ಗೆದ್ರೆ ಆ ತಂಡಕ್ಕೆ ಇನ್ನೂ ಪ್ಲೇ ಆಫ್ನಲ್ಲಿ ಒಂದು ಅಥವಾ ಎರಡು ಪಂದ್ಯಗಳು ಸಿಗಲಿವೆ. ಆದರೆ ಸೋತ್ರೆ ಇದೇ ಕೊನೆಯ ಪಂದ್ಯವಾಗಲಿದೆ. ಹೀಗಾಗಿ ಇವರಿಬ್ಬರೂ ಸಹ ಪ್ರತಿನಿಧಿಸುವ ಈ ಎರಡು ತಂಡದಲ್ಲಿ ಯಾವ ತಂಡ ಸೋಲುತ್ತದೆಯೋ ಆ ತಂಡದ ಒಬ್ಬ ಆಟಗಾರ ಗುಡ್ ಬೈ ಹೇಳುವುದು ಖಚಿತವಾಗಿದೆ. ಅದೆಲ್ಲ ಏನೇ ಇದ್ರೂ ಧೋನಿ ಮತ್ತು ಡಿಕೆ ಇಬ್ಬರು ಸಹ ಕ್ರಿಕೆಟ್ ಕಂಡ ಅತ್ಯದ್ಭುತ ಆಟಗಾರರು. ಮುಂದಿನ ಸೀಸನ್ನಲ್ಲಿ ಅವರಿಲ್ಲ ಅನ್ನೋದನ್ನ ಅಭಿಮಾನಿಗಳಿಗೆ ನೆನಪು ಮಾಡಿಕೊಳ್ಳೋಕೂ ಆಗಲ್ಲ. ಜೊತೆಗೆ ಅವರ ನಿವೃತ್ತಿ ಆಯಾ ತಂಡಕ್ಕೆ ದೊಡ್ಡ ನಷ್ಟವೇ ಸರಿ.